ನಮಸ್ಕಾರ ಎಲ್ರಿಗೂ. ಆಲ್ರೆಡಿ ನಾನು ಹಿಂದಿನ ವಿಡಿಯೋದೊಳಗೆ ನಾನು ತೆಗ್ದಿರುವಂಥ pattern question paper with exam ನಡೆಸ್ತಾ ಇರೋ ಕ್ವಶನ್ ಪೇಪರ್ನ ನಿಮ್ಗೆ ಕಂಪೇರ್ ಮಾಡಿ ತೋರಿಸಿದ್ದೆ, ಯಾವ ರೀತಿ ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತೇಳಿ. ಇವಾಗ ಕನ್ನಡ ಗ್ರಾಮರಲ್ಲಿ ಏನೇನು ಬರುತ್ತಾ, ಯಾವ್ಯಾವ ರೀತಿ ಕ್ವಶನ್ಸ್ ಇರುತ್ತೆ, ನಾವು ಮಕ್ಳಿಗೆ ಯಾವ ರೀತಿ ಪ್ರಾಕ್ಟೀಸ್ ಮಾಡಿಸ್ಬೇಕು, ಏನು ಕೋಚಿಂಗ್ ತೊಗೊಂಡ್ರು ಅಷ್ಟೇ, ತೊಗೊಳ್ದೇ ಇರೋರು ಪೇರೆಂಟ್ಸು ಮನ್ಯಾಗ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರಿ ಅಂದ್ರೆ ಅವರಿಗೂ ಉಪಯೋಗ ಆಗಲಿ ಅಂತ ಈ ವಿಡಿಯೋನ ಮಾಡ್ತಾ ಇರೋದು. ಆಲ್ಮೋಸ್ಟ್ ಎರಡು ಹಿಂದಿನ ವಿಡಿಯೋನ ಮೊರಾರ್ಜಿ ಬಗ್ಗೆ ಮಾಡಿರುವಂಥ ವಿಡಿಯೋ ಚೆನ್ನಾಗಿ ರೆಸ್ಪಾನ್ಸ್ ಬರ್ತೈತೆ. ಅದೇ ರೀತಿ ಪ್ಲೀಸ್ ಎಲ್ಲರೂ ವಿಡಿಯೋ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ಣವಾಗಿ ನೋಡ್ರಿ. ಮತ್ತು ನಿಮಗೆ ಇಷ್ಟ ಆಯಿತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ನನಗೂ ಹೆಚ್ಚಿನ ವಿಡಿಯೋ ಮಾಡೋಕೆ ಒಂದು ರೀತಿ ಖುಷಿ ಅನ್ನಂಗೆ ಅನ್ನಿಸ್ತಿರ್ತೈತಿ. ಇವಾಗ ನಾನು ಆಲ್ರೆಡಿ ಹಿಂದಿನ ವಿಡಿಯೋದೊಳಗೆ ಗ್ರಾಮರ್ ಒಳಗೆ ಯಾವ ರೀತಿ ಕೇಳ್ತಾರ ಅಂತ ಪ್ಯಾಟ್ರನ್ ಮಾತ್ರ ಹೇಳಿದ್ದೆ. ಇವಾಗ ಯಾವ್ಯಾವ ರೀತಿ ಕ್ವಶನ್ಸ್ ಬರುತ್ತಾ ಅಂತ ಇವಾಗ ಈ ಕ್ವ ವಿಡಿಯೋನ ಮಾಡ್ತಾ ಇರೋದು. ಈಗ ನಾನು ಯಾವ್ಯಾವ ರೀತಿ ಕ್ವಶನ್ಸ್ ಇರುತ್ತಾ ಅಂತ ಹೇಳಿರ್ತೀನಿ. ಆ ರೀತಿ ನೀವು ನಿಮ್ಮ ಮಕ್ಕಳಿಗೆ ನಿಮಗೆ ಎಷ್ಟಾಗುತ್ತಾ ಅಷ್ಟು ನೀವು ಪ್ರಾಕ್ಟೀಸ್ ಮಾಡಿಸಿದ್ರಿ ಅಂದ್ರೆ ಡೆಫಿನೆಟ್ಟಾಗಿ ಅವರು ಮೊರಾರ್ಜಿ ಪರೀಕ್ಷೆಗೆ ಕೋಚಿಂಗ್ ಹೋಗದೆ ಇರೋ ಮಕ್ಕಳು ಸೆಲೆಕ್ಟ್ ಆಗ್ತಾರ ಅಂತ ಹೇಳ್ತೀನಿ. ಇನ್ನು ವರ್ಣಮಾಲೆಯಲ್ಲಿ ವರ್ಣಮಾಲೆಯಲ್ಲಿ ಯಾವ್ಯಾವ ರೀತಿ ಕ್ವಶನ್ಸ್ ಬರ್ತಾವ, ವರ್ಣಮಾಲೆ ಎಷ್ಟು, ವರ್ಣಮಾಲೆಯಲ್ಲಿ ಎಷ್ಟು ವಿಧಗಳು, ಅದರಲ್ಲಿ ಸ್ವರಗಳು ಎಷ್ಟು, ವ್ಯಂಜನಗಳು ಎಷ್ಟು, ಅವರ್ಗೀಯ ವ್ಯಂಜನಗಳು ಎಷ್ಟು, ವರ್ಗೀಯ ವ್ಯಂಜನಗಳು ಎಷ್ಟು, ಯೋಗವಾಹಕಗಳೆಷ್ಟು, ಮತ್ತು ದೀರ್ಘ ಸ್ವರಗಳೆಷ್ಟು, ಹ್ರಸ್ವ ಸ್ವರಗಳೆಷ್ಟು ಅಂತ ಇಷ್ಟು ಕ್ವಶನ್ಸು ಇರುತ್ತೆ ಇದರಲ್ಲಿ. ಯಾವುದು ವರ್ಣಮಾಲೆಯಲ್ಲಿ ಇಷ್ಟು ಕ್ವಶನ್ಸಲ್ಲಿ ಒಂದಾದ್ರೂ ಒಂದು ಕ್ವಶನ್ ಬಂದೇ ಬರುತ್ತೆ. ನೀವೇನು ವರ್ಣಮಾಲೆಗಳು ಅಂತ ಬರೆಸ್ತಾ ಇರ್ತೀರ, ಮೇಲ್ ಹೆಡ್ಡಿಂಗ್ ಬಂದು ವರ್ಣಮಾಲೆಗಳು ಅಂತ ಹಾಕಿ ಕೆಳಗೆ ಸ್ವರಗಳು, ಸ್ವರಗಳು ಎಷ್ಟಿದಾವು, ಅದರಲ್ಲಿ ಹ್ರಸ್ವ ಸ್ವರ ಎಷ್ಟು, ದೀರ್ಘ ಸ್ವರಗಳು ಎಷ್ಟು, ವರ್ಗೀಯ ವ್ಯಂಜನಗಳು ಯಾವುವು, ಅವರ್ಗೀಯ ವ್ಯಂಜನಗಳು ಯಾವುವು, ಅದರಲ್ಲಿ ಮಹಾಪ್ರಾಣ ವ್ಯಂಜನಾಕ್ಷರಗಳು ಯಾವುವು, ಅಲ್ ದೀರ್ಘ ಸ್ವರಗಳು ಯಾವುವು. ಈ ರೀತಿ ನೀವೇನು ಮಾಡಬೇಕು, ಭಾಗಗಳನ್ನು ಮಾಡಿ ನೀಟಾಗಿ ನಿಮ್ಮ ಮಕ್ಕಳಿಗೆ ವರ್ಣಮಾಲೆಗಳನ್ನು ಬರ್ಸಿದ್ರೆ ಅದರಲ್ಲಿ ಡೆಫಿನೆಟಾಗಿ ಒಂದು ಕ್ವಶನ್ಸು ಬಂದೇ ಬರುತ್ತೆ. ಇನ್ನು ನೆಕ್ಸ್ಟು ಅಕ್ಷರಗಳನ್ನು ಬಿಡಿಸಿ ಬರೆಯಿರಿ. ಅಕ್ಷರಗಳನ್ನು ಆಲ್ಮೋಸ್ಟ್ ಇವಾಗ ಫಸ್ಟ್ ಸ್ಟ್ಯಾಂಡರ್ಡಿಂದನೇ ಏನಂದ್ರೆ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆಯೋದು ಕಲಿಸಿರ್ತಾರೆ. ಅಂದ್ರೆ ಕಾಗುಣಿತನ ಬಿಡಿಸಿ ಬರೆದಾಗ ಗುಣಿತಾಕ್ಷರ, ಆ ಗುಣಿತಾಕ್ಷರಗಳದ್ರೊಳಗೆ ಪದಗಳನ್ನು ಕೊಟ್ಟು ಅಕ್ಷರಗಳನ್ನು ಬಿಡಿಸಿ ಬರೆಯಿರಿ ಅಂತ ಹೇಳ್ತಾರೆ. ಅವು ಯಾವ ರೀತಿ ಇರುತ್ತಂದ್ರೆ ಅಕ್ಕ, ಅ, ಕ ವ್ಯಂಜನ್ ಕ ವ್ಯಂಜನ್ ಅ ಅಕ್ಕ, ನಂಬಿಕೆ. ನ ವ್ಯಂಜನ್ ಅಂ plus B plus E B. ಇನ್ನು ಕೆ ಕೆ ವ್ಯಂಜನ್ ಎ ಕೆ. ಈ ರೀತಿ ಬಿಡಿಸಿ ನೀವು ನಿಮ್ಮ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಇದರಲ್ಲಿ ಒಂದು ಕ್ವಶನ್ಸು ಬಂದೇ ಬಂದಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ಪದಗಳನ್ನು ಬಿಡಿಸಿ ಬರೆಯಿರಿ. ಆಲ್ಮೋಸ್ಟ್ ಇದನ್ನು ಎರಡು ರೀತಿಯಾಗಿ ಕೇಳ್ತಾರೆ. ಯಾವ ರೀತಿ ಅಂದ್ರೆ ಆಲ್ಮೋಸ್ಟು ಐದನೇ ತರಗತಿ ಮಕ್ಕಳು ಅಂದ್ರೆ ಅವ್ರ ಬುದ್ಧಿಮಟ್ಟ ಇನ್ನೂ ಕಡಿಮೆ ಇರೋದ್ರಿಂದ ಅವರಿಗೆ ಸಂಧಿಗಳ ಬಗ್ಗೆ ಬಿಡಿಸಿ ಯಾವ ಸಂಧಿ ಅಂತ ಕೇಳೋದಿಲ್ಲ. ಅವ್ರಿಗೇನಂದ್ರೆ ಪದಗಳನ್ನು ಕೊಟ್ಟು ಬಿಡಿಸಿ ಬರ್ಸಿರ್ತಾರೆ. ಆಲ್ಮೋಸ್ಟ್ ಆಗಮ ಸಂಧಿ ಲೋಪ ಸಂಧಿ ಒಳಗೂ ಕೇಳೋದು ಕಡಿಮೆ, ಯಾಕಂದ್ರೆ ಅವು ಎರಡು ಸಂಧಿ ಬಂದು ಈಸಿಯಾಗಿರ್ತವ. ಇನ್ನು ಆದೇಶ ಸಂಧಿ ಸ್ವಲ್ಪ ಬಿಡಿಸೋದ್ರೊಳಗೆ ಕಷ್ಟ ಅನಿಸುತ್ತೆ ಅನ್ನೋಕ್ಕೋಸ್ಕರ ಸ್ವಲ್ಪ ಪದಗಳನ್ನು ಬಿಡಿಸಿ ಬರೆಯುವಂಥದ್ದು ಕೊಟ್ಟಿದ್ರು ಅಂದ್ರೆ ಅದು ಆದೇಶ ಸಂಧಿ ಒಳಗನೆ ಕೊಟ್ಟಿರ್ತಾರೆ. ಅದು ಯಾವ ರೀತಿ ಅಂದ್ರೆ ಹೊಸಗನ್ನಡ, ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ ಈ ರೀತಿ ಕೊಟ್ಟಿರ್ತಾರೆ. ನಾವೇನಂದ್ರೆ ಇದನ್ನು ಬಿಡಿಸಿ ಆಪ್ಷನ್ಸಲ್ಲಿ ಟಿಕ್ ಮಾಡಬೇಕಾಗತ್ತೆ. ಇನ್ನು ಮನೆಯನ್ನು, ಮನೆ ಪ್ಲಸ್ ಅನ್ನು ಮನೆಯನ್ನು. ಇನ್ನು ತತ್ಸಮ ತದ್ಭವ ಕೊಟ್ಟಿರ್ತಾರ. ರಕ್ತ ರಕುತ, ಶಕ್ತಿ ಶಕುತಿ ಅಂತ ಈ ರೀತಿ ಐದನೇ ತರಗತಿಯಲ್ಲಿ ಕನ್ನಡ ಟೆಕ್ಸ್ಟ್ ಬುಕ್ಕಲ್ಲಿ ಹಿಂದೆ ಲೆಸನ್ ಹಿಂದೆ ಏನು ಗ್ರಾಮರ್ ಪಾರ್ಟ್ಸ್ ಇರುತ್ತಲ್ಲ ಅದ್ರೊಳಗೆ ಕೊಟ್ಟಿರ್ತಾರೆ. ಇವನ್ನ ಏನಂದ್ರೆ ನೀವು ಒನ್ ಟ್ವೆಂಟಿ ಫೈವಿಂದ ಫಿಫ್ಟಿ ತನಕ ನೀವೇನಂದ್ರೆ ಪ್ರಾಕ್ಟೀಸು ಮಾಡಿಸ್ರಿ. ಇನ್ನು ಕನ್ನಡ ಕ್ವಶನ್ ಪೇಪರಲ್ಲಾದರೂ ಅಷ್ಟೇ, ಇಂಗ್ಲೀಷ್ ಪೇಪರಲ್ಲಾದರೂ ಅಷ್ಟೇ ಒಂದು ಒಗಟನ್ನು ಕೇಳೇ ಕೇಳಿರ್ತಾರೆ. ಅದು ಯಾವುದಾದ್ರೂ ಆಲ್ಮೋಸ್ಟ್ ಕನ್ನಡ ಒಗಟುಗಳು ಮಕ್ಳಿಗೆ ಗೊತ್ತಿರದೇ ಇರುತ್ತೆ. ಅದರಲ್ಲಿನೂ ಟೆಕ್ಸ್ಟ್ ಬುಕ್ಕಲ್ಲಿ ಒಗಟುಗಳಿದಾವೆ. ಆ ಟೆಕ್ಸ್ಟ್ ಬುಕ್ಕಲ್ಲಿರೋ ಒಗಟುಗಳನ್ನು ಫೋರ್ತ್ ಮತ್ತು ಫಿಫ್ತ್ ಸಿಲೆಬಸ್ ಒಳಗೆ ಏನು ಐತೆ ಆ ಒಗಟುಗಳನ್ನು ನೀವು ನಿಮ್ಮ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸ್ರಿ. ಇನ್ನು ಪದಗಳ ಅರ್ಥ ಅಥವಾ ಸಮಾನಾರ್ಥಕ ಪದ, ಇದರಲ್ಲಿ ಒಂದು ಕ್ವಶನ್ಸು ಇದ್ದೇ ಇರುತ್ತೆ. ಈಗೇನಂದ್ರೆ ನಯನ, ನಯನ ಪದದ ಅರ್ಥ ಕಣ್ಣು, ನೇತ್ರ, ದೃಷ್ಟಿ. ಇನ್ನು ಕಮಲ, ಕಮಲ ಅಂದ್ರೆ ತಾವರೆ, ಪದ್ಮ, ಈ ರೀತಿ ಏನಿರುತ್ತಲ್ಲ ಅವನ್ನ ನೀವು ಪದಗಳ ಅರ್ಥಗಳನ್ನು ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು. ಇನ್ನು ವಿರುದ್ಧಾರ್ಥಕ ಪದ, ಆಲ್ಮೋಸ್ಟ್ ವಿರುದ್ಧಾರ್ಥಕ ಪದಗಳು ಗೊತ್ತೇ ಇರುತ್ತೆ. ಯಾಕಂದ್ರೆ ಕನ್ನಡ ಸ್ಕೂಲಲ್ಲಿ ಕನ್ನಡ ಅಪೋಸಿಟ್ ಜಾಸ್ತಿ ಬರ್ಸಿರ್ತಾರೆ, ಇಂಗ್ಲೀಷ್ ಮೀಡಿಯಮಲ್ಲಿ ಇಂಗ್ಲೀಷ್ ಜಾಸ್ತಿ ಬರ್ಸಿರ್ತಾರೆ. ಆಲ್ಮೋಸ್ಟ್ ಟ್ರಾನ್ಸ್ಲೇಟ್ ಮಾಡಿದಾಗೂ ಮಕ್ಕಳಿಗೆ ವಿರುದ್ಧಾರ್ಥಕ ಪದಗಳ ಬಗ್ಗೆ ಏನು ತೊಂದರೆ ಅಂತಿರಂಗಿಲ್ಲ, ಆಲ್ಮೋಸ್ಟ್ ಕಂಡು ಹಿಡಿತಾ ಇರ್ತಾರೆ. ಇನ್ನು ನೀವು ಏನು ನಿಮ್ಮ ಐದನೇ ತರಗತಿ ಮತ್ತು ನಾಲ್ಕನೇ ತರಗತಿ ಲೆಸನ್ ಪಾರ್ಟಲ್ಲಿ ಗ್ರಾಮರ್ ಏನಿರುತ್ತೆ, ಲೆಸ್ ಕ್ವಶನ್ ಆನ್ಸರ್ ಆದಮೇಲೆ ನೆಕ್ಸ್ಟ್ ಗ್ರಾಮರ್ ಪಾರ್ಟ್ ಬರುತ್ತೆ. ಗ್ರಾಮರ್ ಪಾರ್ಟಲ್ಲಿರೋ ಎಲ್ಲ ಆಪೋಸಿಟ್ ಆಯಿತು, ಪದಗಳನ್ನು ಬಿಡಿಸಿ ಬರೆಯಿರಿ, ಅಕ್ಷರಗಳನ್ನು ಬಿಡಿಸಿ ಬರೆಯಿರಿ, ಎಷ್ಟಿದಾವು ಅದನ್ನು ಈ ರೀತಿ ಒಂದೊಂದು ನೀವು ಲೆಸನ್ ಥರ ಮಾಡಿಕೊಂಡು ಕೆಳಗಡೆ ನೀಟಾಗಿ ಒಂದು ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ತನಕ ಎರಡೂ text book, fourth and fifth Kannada text ಬುಕ್ಕಲ್ಲಿರೋವು ನೀಟಾಗಿ ಪ್ರಾಕ್ಟೀಸ್ ಮಾಡಿಸ್ರಿ. ಇನ್ನು ಗಾದೆ ಮಾತು ಪೂರ್ಣಗೊಳಿಸಿ, ಗಾದೆ ಮಾತು ಪೂರ್ಣಗೊಳಿಸಿ ಅಂತಲೇ ಕೊಟ್ಟಿರ್ತಾರೆ. ತಾಳಿದವನು ಅಂತ ಕೊಟ್ಟು ಡ್ಯಾಶ್ ಕೊಟ್ಟಿರ್ತಾರೆ. ಕೆಳಗೆ ನಾಲ್ಕು ಆಪ್ಷನ್ಸ್ ಇರುತ್ತೆ. ಆಪ್ಷ ಆಪ್ಷನ್ಸಲ್ಲಿ ಒಂದು ಸರಿಯಾದ ಉತ್ತರ ಇರುತ್ತೆ. ಆ ಸರಿಯಾದ ಉತ್ತರವನ್ನು ನಮ್ಮ ಒ ಎಮ್ ಆರ್ ಶೀಟಲ್ಲಿ ನಾವೇನು ಮಾಡಬೇಕಾಗತ್ತೆ, ಫಿಲಪ್ ಮಾಡಬೇಕಾಗತ್ತೆ. ಇನ್ನು ಗುಣ ನೋಡಿ ಗೆಳೆತನ ಮಾಡು, ಈ ರೀತಿ ಗಾದೆ ಮಾತನ್ನು ಏನಂದ್ರೆ ಅರ್ಧ ಕೊಟ್ಟು ಪೂರ್ಣಗೊಳಿಸಿ ಅಂತ ಕೊಟ್ಟಿರ್ತಾರೆ. ಇನ್ನು ಸಂಬೋಧನೆಗಳು, ಪತ್ರ ಬರೆಯುವಾಗ ನಾವು ಯಾರಿಗೆಲ್ಲ ಯಾವ ಸೂಚನೆಗಳನ್ನು ಬಳಸ್ತೀವಿ ಅನ್ನೋದು ಈ ರೀತಿ ಕ್ವಶನ್ ಇರುತ್ತೆ. ತಂದೆಗೆ ಪತ್ರ ಬರೆಯುವ ಮುಂದೆ ಯಾವ ರೀತಿ ಕ್ವಶನ್ ಬರಿತೀವಿ, ತಾಯಿಗೆ ಬರೀ ಮುಂದೆ ಯಾವ ರೀತಿ ಬರಿತೀವಿ ಅಂದ್ರೆ ತಂದೆ ಪತ್ರ ಬರೆಯುವ ಮುಂದೆ ತೀರ್ಥ ರೂಪ ಅಂತ ಬರಿತೀವಿ, ತಾಯಿಗೆ ಬರಿಬೇಕಂದಾಗ ಮಾತೃಶ್ರೀ ಅಂತ ಬರಿತೀವಿ, ಇನ್ನು ಫ್ರೆಂಡ್ಸಿಗೆ ಬರಿಬೇಕಿದ್ದಾಗ ಪ್ರೀತಿಯ ನಲ್ಮೆಯ ಗೆಳತಿ ಅಂತ ಬರಿತಾ ಇರ್ತೀವಿ. ಈ ರೀತಿನೂ ಒಂದು ಕ್ವಶನ್ನು ಇರುತ್ತೆ. ಇನ್ನು ನೆಕ್ಸ್ಟು ಲೇಖನ ಚಿಹ್ನೆಗಳು. ಲೇಖನ ಚಿಹ್ನೆ ಒಳಗೆ ಏನಂದ್ರೆ ಒಂದು ವಾಕ್ಯ ಕೊಟ್ಟು ಅದರಲ್ಲಿ ಅಲ್ಪ ವಿರಾಮ, ಪೂರ್ಣ ವಿರಾಮ, ಕ್ವಶನ್ ಮಾರ್ಕ್ ಈ ರೀತಿನ ಒಂದು ಮಿಸ್ಟೇಕ್ ಕೊಟ್ಟು ಅದನ್ನು ಕಂಡುಹಿಡಿಯೋಕೆ ಹೇಳಿರ್ತಾರೆ. ಇನ್ನು ವಿಭಕ್ತಿ ಪ್ರತ್ಯಯಗಳು. ವಿಭಕ್ತಿ ಪ್ರತ್ಯಯಗಳು ನಾಲ್ಕನೇ ತರಗತಿಯಿಂದನೇ ಕನ್ನಡ ಟೆಕ್ಸ್ಟ್ ಬುಕ್ಕಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ಅಂದ್ರೆ ಇದು ಯಾವ ಪ್ರತ್ಯಯ ಅಂತ ಇರಂಗಿಲ್ಲ, ರಾಮನು ಇದರಲ್ಲಿ ಕಂಡು ಬರುವ ಪ್ರತ್ಯಯ ಯಾವುದು ಅಂತ ಇರುತ್ತೆ. ಅದ್ರಾಗೇನು ಹೂ ಅಂತ ರಾಮನು ಹೂ ಇರುತ್ತಲ್ಲ, ಆ ಹೂನ ನಾಲ್ಕು ಆಪ್ಷನ್ಸಲ್ಲಿ ಕೊಟ್ಟು ಅದನ್ನು ಕಂಡು ಹಿಡಿಬೇಕಾಗಿರುತ್ತೆ ಅಷ್ಟೇ. ಇನ್ನು ರಾಮನಲ್ಲಿ, ರಾಮನಲ್ಲಿ ಯಾವ ವಿಭಕ್ತಿ ಐತೆ ಅಂತ ಕಂಡುಹಿಡಿಬೇಕಿರುತ್ತೆ. ಅದು ಅಲ್ಲಿ ಇರೋದ್ರಿಂದ ಅಲ್ಲಿ ಯಾವ್ದು ಬರುತ್ತೆ, ಸಪ್ತಮಿ ಅಲ್ಲಿ. ಈ ರೀತಿನ ನೀವು ನಿಮ್ಮ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕಾಗಿರುತ್ತದೆ. ಒಂದು ಎಕ್ಸಾಂಪಲು, ಇವಾಗ ವಿಭಕ್ತಿ ಪ್ರತ್ಯಯ ಅಂತ ಇರುತ್ತೆ, ಯಾವ ರೀತಿ ನೀವು ಬರೆಸ್ಬೇಕು ಅಂದ್ರೆ ಫಸ್ಟ್ ವಿಭಕ್ತಿ ಪ್ರತ್ಯಯ ಅಂತ ಹಾಕಿ ಎಲ್ಲ ಏಳು ವಿಭಕ್ತಿ ಪ್ರತ್ಯಯಗಳನ್ನು ಬರೆದು ಅದರ ಮೇಲೆ ಅವರಿಗೆ ಆಲ್ಮೋಸ್ಟ್ ಫಿಫ್ತ್ ಕನ್ನಡ ಬುಕ್ಕಲ್ಲಿ ಕೊಟ್ಟೆ ಕೊಟ್ಟಾರ, ಅದನ್ನು ವಿಭಕ್ತಿ ಪ್ರತ್ಯಯ ಉದಾಹರಣೆ ಸಹಿತ ಕೊಟ್ಟಿದ್ದಾರೆ. ಆ ರೀತಿ ನೀವು ಈ ರೀತಿ ಒಂದಿಷ್ಟು ಪದಗಳನ್ನು ಬಳಸಿ ಎಕ್ಸಾಂಪಲ್ ಸಹಿತ ನೀವು ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸಿದ್ರಿ ಅಂದ್ರೆ ಕೋಚಿಂಗ್ ತಗೊಳ್ದೇನು ಮಕ್ಕಳು ಮೊರಾರ್ಜಿ ಪರೀಕ್ಷೆಗೆ ಎಲಿಜಿಬಲ್ ಆಗ್ತಾರೆ. ಇನ್ನೊಂದು ಕಾಲ್ಫಾರ್ಮ್ ಇನ್ನು ಎಲ್ಲೇ ಹತ್ತತ್ರ ಹೋದ ವರ್ಷ ಬಂದು ಫೆಬ್ರವರಿ ಫಿಫ್ಟೀನ್ ಎಕ್ಸಾಮ್ ಏನೋ ಇತ್ತು. ಫೆಬ್ರವರಿ ಜನವರಿ ಲಾಸ್ಟ್ ವೀಕಲ್ಲಿ ಪರೀಕ್ಷೆಗೆ ಕರೆದಿದ್ರು. ಈ ಸಲ ಬಂದು ಇನ್ನೂ ಏನೂ ಅನೌನ್ಸ್ ಇಲ್ಲ. ಹಾಗಾಗಿ ನೀವು ಯಾರಾದರೂ ಮೊರಾರ್ಜಿಗೆ ಎಕ್ಸಾಮ್ ಕೂಡಿಸ್ಬೇಕು ಅಂತ ಇರೋರು ಇದ್ದರೆ ಇವಾಗಿಂದನೇ ವಿಡಿಯೋಗಳನ್ನು ನೋಡಿಕೊಂಡು ಯಾವ ರೀತಿ ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತ ಪ್ರಾಕ್ಟೀಸ್ ಮೂಲಕ ತಿಳಿಸ್ರಿ. ಇನ್ನೊಂದು ಏನೇನು ಇರುತ್ತೋ ಆ ಚಾಪ್ಟರ್ನ ನಿಮ್ಮ ನಿಮ್ಮ ಫೋರ್ತ್ ಆ್ಯಂಡ್ ಫಿಫ್ತ್ ಸಿಲೆಬಸ್ಸಿಗೆ ಸಂಬಂಧಪಟ್ಟಿದ್ದೇ ಇರುತ್ತೆ ಮೊರಾರ್ಜಿ ಬಂದು. ಅದನ್ನು ನೀಟಾಗಿ ಕ್ವಶನ್ ಆ್ಯಂಡ್ ಆನ್ಸರ್ ಸಹಿತ ಗ್ರಾಮರ್ ಪಾರ್ಟ್ಸನ್ನು ನೀವು ಪ್ರಾಕ್ಟೀಸ್ ಮಾಡಿಸ್ರಿ. ಈಗ ನಾನೇನು ಈ ಗ್ರಾಮರ್ ಪಾರ್ಟ್ಸನ್ನು ಆಯ್ಕೆ ಮಾಡಿಕೊಂಡು ನನ್ನ ಟ್ಯೂಷನ್ ಮಕ್ಳಿಗೆ ನಾನು ಪ್ರಾಕ್ಟೀಸ್ ಮಾಡ್ಸತ್ತೀನಿ. ಇದರಲ್ಲಿ ಹತ್ತರಿಂದ ಹನ್ನೆರಡು ಕ್ವಶನ್ಸು ಬಂದೇ ಬರುತ್ತೆ. ಇಷ್ಟರಲ್ಲಿ ಹತ್ತರಿಂದ ಹನ್ನೆರಡು ಬರುತ್ತೆ ಅಂದ್ರೆ ಇನ್ನೊಂದು ಎಂಟು ಕ್ವಶನ್ನು ಇರೋದೇ ಟ್ವೆಂಟಿ ಮಾರ್ಕ್ಸಿಗೆ ಕನ್ನಡ ಇರುತ್ತೆ. ಇನ್ನು ಎಂಟು ಮಾರ್ಕ್ಸ್ ಬಂದು ಅವ್ರ ಪಾಠಕ್ಕೆ ಸಂಬಂಧಪಟ್ಟ ಕ್ವಶನ್ ಆ್ಯಂಡ್ ಆನ್ಸರ್ ಮೇಲೆ ಏನಂದ್ರೆ ಕ್ವಶನ್ಸ್ ಇರುತ್ತೆ. ಆಲ್ಮೋಸ್ಟ್ ಮಕ್ಕಳಿಗೆ ಕ್ವಶನ್ ಆ್ಯಂಡ್ ಆನ್ಸರ್ ಬರ್ತಾ ಇರುತ್ತೆ, ಗ್ರಾಮರ್ ಪಾರ್ಟ್ಸ್ ಮಾತ್ರ ಬರ್ತಾ ಇರಲ್ಲ. ಹಾಗಾಗಿ ನಾವು ಹೆಚ್ಚಿಗೆ ಯಾವುದು ಅಭ್ಯಾಸ ಮಾಡಿಸ್ಬೇಕು ಅಂದ್ರೆ ಗ್ರಾಮರ್ ಪಾರ್ಟ್ಸ್ನ ನಾವು ಹೆಚ್ಚಿಗೆ ಅಭ್ಯಾಸ ಮಾಡಿಸ್ಬೇಕಾಗಿರ್ತೈತಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ನಾನು ಯಾವ್ಯಾವ ಪ್ಯಾಟ್ರನಲ್ಲಿ ಮಾಡಿಸ್ತಾ ಇರ್ತೀನಿ ಅದೇ ಪ್ಯಾಟ್ರನ್ಸು ನಿಮಗೂ ಹೇಳ್ಕೊಡ್ತಾ ಇರ್ತೀನಿ. ನೀವು ನಿಮ್ಮ ಮನೆಯೊಳಗೆ ನಿಮ್ಮ ಮಕ್ಕಳು ಐದನೇ ತರಗತಿ ಮತ್ತು ನಾಲ್ಕನೇ ತರಗತಿ ಮಕ್ಕಳು ಇದ್ದು ಅಂದ್ರೆ ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಿಸ್ರಿ. ಅವಾಗ ಈಸಿಯಾಗಿ ನೀವು ನಿಮ್ಮ ಮಕ್ಕಳನ್ನ ಕೋಚಿಂಗ್ ಕೊಡದೇನು ಮೊರಾರ್ಜಿಗೆ ಸೆಲೆಕ್ಟ್ ಮಾಡಿಸ್ಕೋಬೋದು. ಈಗ ನಾನು ಕನ್ನಡ ಸಬ್ಜೆಕ್ಟ್ ಮಾಡಿದೆ. ಇನ್ನು ನಿಮಗೆ ಯಾರಿಗಾದರೂ ನನ್ನ ವಿಡಿಯೋ ನೋಡಿ ನಿಮ್ಮ ಮಕ್ಕಳಿಗೆ ಉಪಯೋಗ ಆಗ್ತಾ ಇತ್ತು ಅಂದರೆ ಬೇರೆ ಸಬ್ಜೆಕ್ಟಲ್ಲೂ ನೀವು ವಿಡಿಯೋ ಮಾಡಿ ಅಂತ ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಗಣಿತ, ಪರಿಸರ ಅವನ್ನು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮೂಲಕ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಇಷ್ಟ ಆಯಿತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ. Thank you, ಧನ್ಯವಾದಗಳು.